ನಿಮ್ಮೆಲ್ಲರಿಗೂ ದಸರಾ ಶುಭಾಶಯಗಳನ್ನು ಹೇಳುವುದರ ಜೊತೆಗೆ ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆಸಿದ ಉದ್ದೇಶ ಇಷ್ಟೇ. ಈ ರಾಜ್ಯದಲ್ಲಿ ಹಿಂದೆಂದೂ ನಾವು ಕಾಣದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇಡೀ ಜಿಲ್ಲೆ ತುಂಬ ಸಾಕಷ್ಟು ಮಳೆ ಆಗ್ಯದ. ಎಲ್ಲ ರೈತರು ಒದ್ದಾಡ್ತಾ ಇದ್ದಾರೆ. ನಮ್ಮ ಬೆಳೆಗಳು ಹಾಳಾಗ್ಯಾವ್ರಿ, ನಮಗೆ ಅದ್ರದ್ದು ಏನಾದರೂ ನಮಗೊಂದಿಷ್ಟು ಸಹಾಯ ಮಾಡಿಸ್ರಿ, ನಮಗೆ ನಾವು ರೋಡಿಗೆ ಇಳಿದಿದ್ದೆವು, ನಮಗೆ ಈ ಬೆಳೆ ಇಲ್ಲ ಅಂತಂದ್ರೆ ನಮಗೆ ಉಳಕ್ಕೆ ಸಹಿತ ಗತಿ ಇಲ್ಲ ಅಂತಕ್ಕಂಥ ಖೇದವನ್ನು ರೈತರು ಭಾಳ ಮನನೊಂದು ನಮ್ಮ ಮುಂದೆ ತಮ್ಮ ಅಳಲನ್ನು ತೋರ್ಕೋತಾ ಇದ್ದಾರೆ. ಆದರೆ ಇವತ್ತು ಮಳೆ ಬಂದು ಎಷ್ಟು ಹೊಳೆಗಳು ತುಂಬಿ ಹರಿತಾ ಇದ್ದಾವೆ, ಹಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಎಷ್ಟೋ ಜನ ಅಲ್ಲಿ ಮಗ್ಗಲಿದ್ದಿರ್ತಕ್ಕಂಥ ಜನ ನಿರಾಶ್ರಿತರಾಗ್ಯಾರ. ಅವ್ರ ಮನೆಗಳಿನಾಗೂ ಕೂಡ ನೀರು ಹೊಕ್ಕಾದ. ಅವ್ರು ಏನು ಮಾಡ್ಬೇಕು? ಯಾರೂ ಕೇಳೋರು ದಿಕ್ಕಿಲ್ರಿ. ಆ MLAರೇ ಹೋಗಿ ಕೇಳಬೇಕಂತಂದ್ರೆ ಅವು ಗಾಡಿ ಖರ್ಚಿಗೆ ರೊಕ್ಕ ಇಲ್ಲ, ಅವು ಪೆಟ್ರೋಲಿಗೆ ರೊಕ್ಕ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆಮೇಲೆ ನೋಡ್ರಿ, ನಾವು ಯಾವಾಗಾರ KDP meeting ಕರೀತಾರೇನೋ ಈ ಸರ್ಕಾರದಾಗ ಅಂಥೇಳಿ ನಾನು ಇದು ಏನದು ಇದನ್ನು ಕಾಯ್ಕೋತ ಕೂತಿರ್ತದಲ್ಲ, ಬೆಕ್ಕ ಇಲ್ಲಿ ಕಾಯ್ಕೋತ ಕೂತಂಗೆ ಯಾವಾಗ ಕರೀತಾರಪ್ಪ ನಮ್ಮ ಜನರದು ಅಳಲು ಯಾವಾಗ ತೋಡ್ಕೊಳ್ಳೋ ಇವ್ರ ಮುಂದೆ ಅಂಥೇಳಿ ನಾವು ಮನಸ್ಸಿನಾಗ ಇಟ್ಕೊಂಡು ಕೊಟ್ರು. ಇವತ್ತಿಗೂ ಕೂಡ ಒಬ್ಬ ಮಂತ್ರಿನೂ ಇಡೀ ರಾಜ್ಯದಾಗೂ ಕೂಡ ಅಷ್ಟೇ, ನಮ್ಮ ಜಿಲ್ಲೆನಾಗ ಒಬ್ಬ ಮಂತ್ರಿಗಳು ಯಾರೂ ಬಂದು ಈ KDP meeting ಮಾಡಿಲ್ಲ. ನಮ್ದಳು ಏನದಪ್ಪ ಜನರ ಬಗ್ಗೆ ಹೇಳಬೇಕಂದ್ರೆ ಕೇಳೋಕ್ಕೂ ಅವರು ಕೂಡ ತಯಾರಿಲ್ಲ. ಇದು ಹಿಂಗಾದ್ರೆ ಹೆಂಗ್ರಿ? ಇವರು ಆ್ಯಕ್ಚುಲಿ ಸಮೀಕ್ಷೆ ಮಾಡಬೇಕಿತ್ತು, ಜಾತಿ ಸಮೀಕ್ಷೆ ಅಲ್ಲ, ಸಮೀಕ್ಷೆ ಮಾಡಬೇಕಾದದ್ದು ಇದು. ಎಷ್ಟು ರೈತರಿಗೆ ತೊಂದರೆ ಆಗ್ಯದ, ಎಷ್ಟು ಬೆಳೆ ಹಾನಿ ಆಗ್ಯದ, ಎಷ್ಟು ನಾವೇನು ಮಾಡಬೇಕು, ಎಷ್ಟು ನೀರು ಹರಿದು ಹೋಗ್ಯಾವ, ಆ ಜನರಿಗೆ ಏನು ಮಾಡಬೇಕು ಅನ್ನೋ ಸಮೀಕ್ಷೆ ಮಾಡೋದು ಬಿಟ್ಟು ಉಪದ್ಯಾಪಿತನ ಮಾಡಿ ಈ ಜಾತಿ ಏನು ಸರ್ವೆ ಮಾಡ್ಲಕ್ಕೆ ಹೊಂಟಾರ. ಇದರಿಂದ ಜನ ನಗುಪಾಟ ಮಾಡ್ಲಕತ್ತಾರ ರಾಜ್ಯದಾಗ. ಏನು ರೀ ಇವೆಲ್ಲ ಮಾಡ್ಲಕ್ಕೆ ಆಗ್ಲಾರ್ದಕ್ಕೆ ಸಿದ್ದರಾಮಣ್ಣವರು ಈ ಜಾತಿ ಸರ್ವೆ ಮಾಡ್ಲಕತ್ಯಾರ ಅಂತಕ್ಕಂಥದ್ದು ನಗುಪಾಟಿಗೆ ಒಳಗಾಗ್ಯಾರ. ಏನಪ್ಪ ಅಂದ್ರೆ ಇದು ಮರಿಲಿ ಜನ ಈ ಕಡೆ ನೋಡ್ಕೋತ ಕುಂದಿರಲಿ ಅಂತ ಹೇಳಿ ಅದೇ ರೀತಿ ಚಂದ ಮಾಡ್ಯಾರ. ಸಮಾಜಗಳ ಒಡೆದು ಒಡೆದು ಅವಕ್ಕವಕ್ಕೆ ಜಗಳ, ಪ್ರತಿಯೊಂದು ಸಮಾಜದಲ್ಲಿ ಜಗಳ ಹಚ್ತಕ್ಕಂಥ ಕೆಲಸವನ್ನು ಈಗ ಸಿದ್ದರಾಮಣ್ಣವ್ರು ಮಾಡ್ಯಾರ. ಇದು ಅತ್ಯಂತ ಹೇಯ ಕೆಲಸ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಜನರು ಇಷ್ಟೊಂದು, ರೈತರು ಜನ ಇಷ್ಟೊಂದು ತಾಪತ್ರೆಯಲ್ಲಿದ್ದರೂ ಕೂಡ ಯಾವುದೂ ಲೆಕ್ಕಕ್ಕಿಲ್ಲ. ನೀವು ನೋಡ್ರಿ, ಅಲ್ಲಿ ನಿನ್ನೆ ಬೆಂಗಳೂರಾಗ ರೋಡ್ ಕೆಟ್ಟವ ಅಂತಂದ್ರೆ ಯಾರು ಇರೋರು ಹೋಗ್ರಿ, ಇರ್ರೆಸ್ಪಾನ್ಸಿಬಲ್ ಜವಾಬ್ದಾರಿ ಆನ್ಸರ್ಗಳನ್ನು ಕೊಡ್ತಾರೆ.
ಮುಖ್ಯಮಂತ್ರಿಗಳು ಅಷ್ಟೇ, ಡೆಪ್ಯೂಟಿ ಮುಖ್ಯಮಂತ್ರಿಗಳು ಅಷ್ಟೇ, ಹೋಗೋರು ಹೋಲಿ ಇರೋರು ಇರ್ರಿ ಅಂತಂದ್ರೆ ಏನು ರೀ ಗತಿ? ದಿನ ಒಂದೊಂದು ಬದಲ. ಇವತ್ತು ಮುಂಜಾನೆ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ, ಸಂಜೆ ಕಡೆ ಒಂದು ಮಾಡಿರ್ತಾರೆ. ಬಹಳ ಬೇಜವಾಬ್ದಾರಿಯಿಂದ ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತವನ್ನು ಹೇಳಿ ಒಟ್ಟಾರೆ ಕೊನೆಯದಾಗಿ ನಾ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸಿದ್ದರಾಮಣ್ಣನ ಸರ್ಕಾರ MPA ಸರ್ಕಾರ ಆಗ್ಯದ. ಈಗ ನಾವು ಬ್ಯಾಂಕ್ನಾಗ ಸಾಲ ಕೊಡ್ರಪ್ಪ ಅಂತ ಕೇಳಕ್ಕೆ ಹೋದ ಕೂಡಲೇ, ನೀವು MPA ಅಕೌಂಟ್ನಾಗ ಸೇರಿರಿ, ನಿಮ್ಗೆ ಸಾಲ ಕೊಡೋದಾತಾರಲ್ಲ, ಹಂಗೆ ಕರ್ನಾಟಕ ರಾಜ್ಯವೂ ಕೂಡ MPA ಆಗ್ಯದ ಅಂತ, MPA ಆಗ್ಯದ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದರೆ ಯಾವ ಜನರಿಗೂ ಕೂಡ ಒಂದು ರೂಪಾಯಿದು ಸಹಾಯ ಇಲ್ಲ, ಯಾವ ಜನರಿಗೂ ಅನುಕೂಲ ಮಾಡಿಕೊಡ್ತಕ್ಕಂಥ ಹವ್ಯಾಸ ಇಲ್ಲ. ಈ ಇಷ್ಟಿಷ್ಟೆಲ್ಲ ತೊಂದರೆ ಆಗ್ಯದಪ್ಪ, ನಾವು ಹೇಳ್ಬೇಕಂತಂದ್ರೆ KDP meeting ಇಲ್ಲ. ನಾವು ಎಲ್ಲಿ ಹೇಳೋದ್ರಿ? ಹೇಳ್ರಿ, ದಯವಿಟ್ಟು ಹೇಳ್ರಿ ನೀವೇ. ನಾವು ಎಲ್ಲಿ ಹೇಳಬೇಕು? ಸರ್ಕಾರಕ್ಕೆ ಹೇಳಬೇಕಿಲ್ಲ. ಸರ್ಕಾರ ಇದನ್ನು ನಾವು ಹೇಳಕ್ಕೆ ಹೋದ್ರೆ ನೋಡಿರಿ ಜಿಗಜಿಣಗಿ ಹೆಂಗೆ ಸ್ಟೇಟ್ಮೆಂಟ್ ಕೊಡ್ತಾನ ಅಂಥೇಳಿ ಹೇಳ್ತಾರೆ. ಆದ್ರೆ ನಮ್ಮ ಏನು ಹೇಳಬೇಕು ಜನರದು? ಹಿಂಗೆ ಆಗ್ಯದಪ್ಪ ನಮ್ಮ ಜಿಲ್ಲೆನಾಗ, ನನ್ನ ಕ್ಷೇತ್ರದ ಪರಿಸ್ಥಿತಿ ನಮ್ಗೆ ಹೇಳಕ್ಕೆ ಜಾಗ ಎಲ್ಲದ ಹೇಳ್ರಿ ನೋಡೋಣ. ಅದಕ್ಕಾಗಿ ತುಂಬ ನನಗಂತೂ ಭಾಳ ನೋವಾಗ್ಯದ, ನನ್ನ ಸಲುವಾಗಲ್ಲ, ನಮ್ಮ ಜನರ ಸಲುವಾಗಿ, ರೈತರ ಸಲುವಾಗಿ. ಎಷ್ಟು ರೀ ನಾವು ಹಳ್ಳಿ ಹಳ್ಳಿ ಅಡ್ಡಾಡ್ಕೊತ ಹೋದಾಗ ಎಲ್ಲನೂ ಒಣಗಿ ಹೋಗ್ಯಾವ, ನೀರು ನಿಂತು ನಿಂತು ನಿಂತು. ತೊಗರ್ರಿ ಬಂಗಾರ ಅಂತ ನೋಡಿರಿ, ಕಬ್ಬು ಒಂದು ಬಿಟ್ರೆ ಇಡೀ ಜಿಲ್ಲೆಯಲ್ಲಿ ಯಾವ ಬೆಳೆನೂ ಕೂಡ ಸುದ್ದಿಲ್ಲ. ಕಬ್ಬು ಒಂದೇ ಬಿಟ್ರೆ ತೊಗರಿ ಅದನ್ನು ಹಾಳಾಗಿ ಹೊಂಟದ, ಎಲ್ಲ ಹಳದಿ ಹಾಲಕತ್ತದ ನೀರು ಹತ್ತಿ. ಆಮೇಲೆ ಮೆಕ್ಕೆಜೋಳ ಹಾಕ್ಯಾವ ಪಾಪ, ಮೆಕ್ಕೆಜೋಳ ನೀರು ಹೆಚ್ಚಾಗಿ ಅದನ್ನು ಕೊಳತು ತೆಳಗೆ ಬೀಳಕತ್ತದ. ಆಮೇಲೆ ಉಳ್ಳಾಗಡ್ಡಿ ಸತ್ಯಾನಾಶ ಆಗಿ ಹೋಯ್ತು, ಶೇಂಗಾ ಹೋಯ್ತು, ಹತ್ತಿ ಹೋಯ್ತು. ಏನು ಉಳ್ದದು ಹೇಳ್ರಿ ನೋಡೋಣ. ಎಷ್ಟು ಕಬ್ಬು ಎಷ್ಟು ಬೆಳಿತಾರ? ಎಲ್ಲನೂ ಕಬ್ಬೇ ಬೆಳಿತಾರ ಎಲ್ಲ ಜಮೀನ. ಇವತ್ತು ನೋಡ್ರಿ, ಲಕ್ಷಾವಧಿ ರೈತರು ಲಕ್ಷಾವಧಿ ಎಕರೆ ಜಮೀನು ಪೂರಾ ನೀರಾಗಿ ಸಂಪೂರ್ಣ ನಮ್ಮ ಜಿಲ್ಲೆನಲ್ಲಿ ಹಾಳಾಗಿ ಹೋಗ್ಯದ. ಇದು ಬಹಳ ಅತ್ಯಂತ ಈ ಖಂಡನೀಯ ಮಾತ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದನ್ನು ಯಾವ ರೀತಿ ತಾವು ಚಿತ್ರಿಸ್ತೀರಿ ನೀವು ಚಿತ್ರಿಸಿ ನಮ್ಮ ಸ್ನೇಹಿತರು. ಇನ್ನು ಎರಡು ಏನಪ್ಪ ಅಂತಂದ್ರೆ, ಇದು ನಮ್ಮ ವೈದ್ಯಕೀಯ ಶಾಲೆ, ಹೌದಲ್ರಿ? ವೈದ್ಯಕೀಯ ಶಾಲೆ ಕಾಲೇಜ್, ವೈದ್ಯಕೀಯ ಕಾಲೇಜ್ ಬಗ್ಗೆ ಬಹಳ ನಡೆದದ.
ವೈದ್ಯಕೀಯ ಕಾಲೇಜ್.
ಕೆಲವೊಬ್ಬರು ಅದು ಮಾಡಿರಿ, ಇದು ಮಾಡಿರಿ, APP ಮಾಡಿರಿ, PPP ಮಾಡಿರಿ ಅಂತೇಳಿ ಏನೇನೋ ಹೇಳಕತ್ತಾರ. ಆದ್ರೆ ಕೆಲವೊಂದು ಜನ ಇಲ್ಲ, ಇದು ಯಾವುದೋ ಪ್ರೈವೇಟ್ ಆಗೋದು ಬೇಡ, ಸರ್ಕಾರದ ಆಗೋದು ಅಂಥೇಳಿ ಭಾಳ ಜನರದ್ದು ಒತ್ತಡ ಅದ. ನನ್ನ ಮೇಲಂತೂ ಸರ್ಕಾರದ ಆಗಲಿ ಅಂಥೇಳಿ ಭಾಳ ಜನ ನನ್ನ ಆಫೀಸ್ಗೂ ಬಂದು ಹೇಳ್ಯಾರ, ನನಗೆ ಫೋನು ಮಾಡಿ ಹೇಳ್ಯಾರ, ಸರ್ಕಾರದೇ ಆಗಬೇಕು ಅಂಥೇಳಿ. ಅವು ಎಲ್ಲ ಜನರ ಅಹವಾಲವನ್ನು ನಾನು ತೆಗೆದುಕೊಂಡು ಮೊನ್ನೆ ಡೆಲ್ಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೂ ಕೂಡ ಮೀಟ್ ಮಾಡಿ, ಅದ್ರ ಜೊತೆಗೆ ನಮ್ಮ ನಡ್ಡಾ ಅವರು ನಮ್ಮ ಅಧ್ಯಕ್ಷರು ಮತ್ತು ಆರೋಗ್ಯ ಸಚಿವರನ್ನು ಕೂಡ ಮೀಟ್ ಮಾಡಿ ನನ್ನ ಜಿಲ್ಲೆಯ ಸಮಸ್ಯೆ ಹಿಂಗದ, ನಮ್ಮ ಜಿಲ್ಲೆಗಳಲ್ಲಿ ಜನ ಈ PPP ಪಾಪಿಪಿ ಯಾವುದು ಬೇಡ ಥರ, ಅದಕ್ಕೆ ಅವ್ರು ಏನು ಹೇಳ್ತಾರಪ್ಪ ಅಂದರೆ ಸರ್ಕಾರಿ ಒಂದು ವೈದ್ಯಶಾಲೆ ಆಗಲಿ ಬಿಜಾಪುರದಲ್ಲಿ ಅಂತಕ್ಕಂಥದ್ದು ಭಾಳ ಸ್ಟ್ರಾಂಗಾಗಿ ನನ್ನ ಮೇಲೆ ಒತ್ತಡವನ್ನು ಹೇರ್ತಕ್ಕಂಥ ಕೆಲಸ ಮಾಡ್ಯಾರ. ಮತ್ತು ನಾನಂತೂ ಯಾರಿಗೂ ಭೇಟಿ ಆಗಿಲ್ಲ, ಬಟ್ ಅಲ್ಲಿ ಜನ ತಮ್ಮ ಪ್ರತಿಭಟನೆಯೂ ಕೂಡ ಶುರು ಮಾಡ್ಯಾರ. ನಮ್ಮ ದಲಿತರು ಶುರು ಮಾಡ್ಯಾರ, ಬೇರೆ ಸಮಾಜದವರು ಬೇರೆ ಜನನೂ ಕೂಡ ಪತ್ರಿಕೆಯಲ್ಲಿ ನೋಡೀನಿ, ಅವರು ಕೂಡ ಪ್ರತಿಭಟನೆಯನ್ನು ಪ್ರಾರಂಭ ಮಾಡ್ಯಾರ. ಅದಕ್ಕೆ ನಂದು ಕೂಡ ಅಷ್ಟೇ ಅದ. ನಾನು ನನ್ನ ವಿಚಾರ ಏನದ ಅದನ್ನು ಪ್ರಧಾನಮಂತ್ರಿಗಳಿಗೂ ಹೇಳಿದ್ದೀನಿ, ಆಮೇಲೆ ನಮ್ಮ ನಡ್ಡಾ ಸಾಹೇಬ್ರಿಗೂ ಆ ಮಾತುಗಳನ್ನು ಹೇಳಿ ನಮ್ಮ ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲೇಜ್ ಆದರೆ ಭಾಳ ಒಳ್ಳೆಯದು ಅಂತಕ್ಕಂಥ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳೀನಿ. ನಾವು ಅದು ಇವತ್ತೇ ಅಲ್ಲ ನಾನು ಹೇಳೋದು, ಹಿಂದೆನೂ ಕೂಡ ಅದು ಯಾರೋ ಇದ್ರಲ್ರು ಅವರು ಹರ್ಷವರ್ಧನ್ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯ ಕಾಲೇಜು ಆಗಬೇಕು ಅಂತಕ್ಕಂಥ ಪ್ರಸ್ತಾವನೆ ಇತ್ತು.
ಹರ್ಷವರ್ಧನ್
ಅದು ತಿರುಗಾಡಿ ತಿರುಗಾಡಿ ಆ ಕಡೆ ಈ ಕಡೆ ಹೋಗಿ ಇನ್ನೂ ಅದು ಅಲ್ಲಿಗೆ ಪೆಂಡಿಂಗ್ ಬರೆದು ಅದನ್ನು ಕೂಡ ನಾನು ಗಮನಕ್ಕೆ ತಂದೀನಿ. ಹಿಂದೆ ಹರ್ಷವರ್ಧನ್ ಅವರು ಕರ್ನಾಟಕ ರಾಜ್ಯದಿಂದ ಪತ್ರ ಬರೆದಾರ ನೋಡ್ರಿ ಇಲ್ಲ ಅಂತ, ಅದನ್ನು ಕೂಡ ನಾನು ತೋರಿಸೀನಿ. ಅದಕ್ಕಾಗಿ ನಾವು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ಸರ್ಕಾರದ ಒಂದು ವೈದ್ಯಕೀಯ ಕಾಲೇಜು ಇಲ್ಲಿ ಬಿಜಾಪುರದಲ್ಲಿ ಇನ್ನೊಂದು ಆದರೆ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿ, ಇದೆಲ್ಲ ಇದಕ್ಕಿಂತಲೂ ಹೆಚ್ಚು ಮಹತ್ವ ನಾನು ಯಾವುದಪ್ಪ ಅಂದ್ರೆ ನಮ್ಮ ರೈತರದ್ದು ಏನು ಹಾಳಾಗ್ಯದ ಅದಕ್ಕೊಂದು ಸ್ವಲ್ಪ ಯೋಗ್ಯ ರೈತರಿಗೆ ಒಂದು ನ್ಯಾಯ ಸಿಗಲಿ ಅಂತಕ್ಕಂಥದ್ದು ಮತ್ತೊಂದು ಸಲ ಒತ್ತ. ಯಾಕಂದ್ರೆ ನಮಗೆ ಹಳ್ಳ್ಯಾಗ ಫೋನ್ ಮಾಡ್ತಾರೆ ರೀ ನಮಗೆ, ಅಲ್ರಿ ನೀವೇರೇ ಪತ್ರಿಕಾ ಹೇಳಿಕೆ ನೀಡ್ರಿ ಅಂದ್ರೆ ಏನು ಏನು ಎಷ್ಟತ್ರಿ ಬೇಯಿಸ್ಕೊಳ್ಳೋದು ಅವ್ರ ಕೈಲಿ. ಪತ್ರಿಕೆ ಹೇಳಿ ಇದನ್ನೇ ಹೇಳ್ರಿ ಅಂತಾರೆ ಅವ್ರು. ನಮಗೆ ಇಟ್ಟೆಲ್ಲ ಮುಣುಗಿ ಹೋಗ್ಯಾವ, ಎಲ್ಲ ಹೋಗ್ಯಾವ, ನೀವು ಹೇಳ್ರಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಅವರ ಒತ್ತಡಕ್ಕಾಗಿ, ರೈತರ ಒತ್ತಡಕ್ಕಾಗಿ ಇವತ್ತು ಕರಿಬೇಕು ಅಂತ ಹೇಳಿ ಕರೆದಿದ್ದೀನಿ. ಅದ್ರ ಜೊತೆಗೆ ಇದನ್ನು ಕೂಡ ವಿಷಯ ಒಂದು ಜಿಲ್ಲೆಯಲ್ಲಿ ಸಮಸ್ಯೆ ಆಗದ ಅದನ್ನು ಕೂಡಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.
ಸಂಪುಟ ಸಭೆ ಆಯಿತು, ಚರ್ಚೆ ರೈತರೊಂದಿಗೆ ಆಯಿತು. 40 ಲಕ್ಷ ರೂಪಾಯಿ ನೀರಾವರಿಗೆ ಮತ್ತು 30 ಲಕ್ಷ ರೂಪಾಯಿ ಒಣ ಬೇಸಾಯ ಅಂತಂದ್ರು. ಹಿಂದಿನ ಸರ್ಕಾರ ಕಡಿಮೆ ಮಾಡಿತ್ತು, ಬಿಜೆಪಿ ಸರ್ಕಾರ, ನಾವು ಜಾಸ್ತಿ ಮಾಡೇವ ಅಂತ ಹೇಳಿದಾರೆ. ಈ ದರ ಸೂಕ್ತ ಅನ್ಸತ್ತ ನಿಮ್ಗೆ?
ಅಶೋಕಣ್ಣ, ರೊಕ್ಕ ಕೊಡ್ತಾರ ಅವರು?
ಅದು ನಿಮಗೆ ಕೇಳತ್ತೀನಿ.
ಅದನ್ನು ನಿಮಗೆ ನಾ ಕೇಳಕತ್ತೀನಿ ರೀ, ಪತ್ರಿಕಾ ಮಿತ್ರರಿಗೆ ನಾ ಕೇಳಕತ್ತೀನಿ. ಹೇಳಕ್ಕೆ ನನಗೂ ಬರ್ತದ, ಒಂದೊಂದು ಲಕ್ಷ ಕೊಡ್ತೀನಿ ಒಂದೊಂದು ಎಕರೆ ಕತ್ತ, ಏನು ಮಾಡೋದು?
ಕೋಟಿ ಕೋಟಿ
ಆದ್ರೆ ಈ ಕೊಟ್ಟಿನತ್ ಏನು ಹೇಳ್ಯಾರಲ್ಲ ಅದಕ್ಕೆ ನಾನು ಸ್ವಾಗತ ಅಂತ ನಾನು ವೈಯಕ್ತಿಕ ಹೇಳೀನಿ, ಇದನ್ನು ನಾನು ಹೇಳಿದ್ದೀನಿ, ಅದಕ್ಕೆ ಸ್ವಾಗತ ಮಾಡ್ತೀನಿ ಅಂತ ಹೇಳಿ. ಆಯಿತು, ನಾಳೆಗೆ ಅವರು ಕೂಡಲೆಲ್ಲ ನಾಳೆಗೆ ನಾನು ಬ್ಯಾಡತ್ತೇವ, ಇನ್ನಿಟ್ಟು ಭಾಳ ಒಳ್ಳೇದಾಯ್ತು ನಮ್ಮ ರೈತರಿಗೆ ಚಲೋ, ಅವರು ಖುಷಿ ಅದ ರೈತರು. ಆದ್ರೆ ನೋಡ್ರಿ ಅವ್ರು ಹೇಳ್ಯಾರ,
ಈ ದರ ಸೂಕ್ತ ಅನ್ಸತ್ತೆ ನಿಮಗೆ? ಈ ದರ ಸೂಕ್ತ ಅಂತ ಅನ್ಸತ್ತ?
ಲಕ್ಷ ಅದ ಆದ್ರ
ಅಲ್ಲಪ್ಪ ಅದೊಂದು ನನಗೆ ಸರಿ ಅನ್ಸ್ಯದ ನೋಡಪ್ಪ, ನಾನು ವೈಯಕ್ತಿಕ ಅಟ್ಲೀಸ್ಟ್ ಜನರಿಗೆ ಅದೇ ರೀತಿ ಸಿಗ್ತದ, ರೈತರಿಗೆ ಸಿಗಲಿ ಅಂತ.
10
ಈಗ ಅಂದ್ರೆ ಕೊಡಲತ್ತೀರಿ ನೀವು ಅವರಷ್ಟು.
ಸುಮ್ಮನೆ ಹೇಳ್ಯಾರ.
ಅಲ್ರಿ, ಕೊಡೋದಿಲ್ಲ ಅಂದ್ರೆ ಅಲ್ಲ, ಒಂದು ನಿಮಿಷ ತಡ್ರಿ.
ಘೋಷಣೆನೇ ಮಾಡಿಲ್ಲ ಸರ್ ರೈತರು.
ಈಗ ನಾಳೆಯಿಂದ ಶುರು ಮಾಡಬೇಕಿಲ್ಲ ಕೊಡ್ಲಾಕ ರೈತ, ಹೌದಿಲ್ಲ ರೀ?
ಹಾ, ಹೌದು.
ಈಗ ಇಷ್ಟಿಟ್ಟು ನೋಡ್ರಿ, ಕೆನಾಲ್ದ ರೊಕ್ಕ ಕೊಟ್ಟಿಲ್ಲ. ನಾನು ಪಾಪ ನನ್ನ ಹತ್ರ ಬಂದು ಅಳ್ತಾರೆ ರೀ, ಏನು ಕೆನಾಲ್ ಮಾಡೋದು ರೊಕ್ಕ ಸಹಿತ ಕೊಡಲ್ರು 4-5 ವರ್ಷ. ಅದಕ್ಕೆ ಬ್ಯಾಸ, ನಮ್ಮ ಬ್ಯಾಸತ್ತು ADC ಇತ್ತಲ್ಲ ಈಗ ಅದ ಪಾಪ, ಅದಕ್ಕೆ ಜೀವ ತಿಂದಲ್ಲ ಅದು ಓಡಿ ಬಂದದ ಇಲ್ಲಿ ಒಂದು ನಮ್ಮ ADC ಸಾಹೇಬ. ಅದಕ್ಕೆ ರೊಕ್ಕ ಕೊಡಲ್ರಿ, ಕೆನಾಲ್ದು ಕೊಡಲ್ರು. ಇನ್ನು ಇದು ಹೆಂಗೆ ಕೊಡ್ತಾರೆ ರೀ ಮಾರ್ರೆ, ನನಗೇನೆ ಸಂಶಯ ಅದಪ್ಪ. ಕೊಟ್ರಂತೂ ಭಾಳ ಚಲೋ, ಅವ್ರ ಕೈ ಮುಗಿತೀನಿ, ಕೊಡಲಿ, ನಮ್ಮ ರೈತರು ಸಮಾಧಾನ ಆಗ್ತಾರೆ.
ಘೋಷಣೆ ಅಷ್ಟೇ ಬೇಡ, ರೈತರಿಗೆ ದುಡ್ಡು ಕೊಡಂತ ಒತ್ತಾಯ ಮಾಡ್ತೀವಿ.
ಅದು ಹೌದು, ಮತ್ತು ನಾ ಸ್ವತಃ ಹೇಳೀನಿಪ್ಪ, ನಾನೇ ಸ್ವಾಗತನೂ ಮಾಡೀನಿ, ಬೇಗ ರೊಕ್ಕ ಕೊಡ್ರಿ ಅಂತಲೂ ಹೇಳೀನಿ.
ರೈತರು ಏನಂತಾರ?
ಈಗೂ ನಾ ಹೇಳ್ತೀನಿ, ತಾವೇನು ಅನೌನ್ಸ್ ಮಾಡಿದಿರಿ 40 ಮತ್ತು 30, ಅದನ್ನು ಬೇಗ ರೈತರಿಗೆ ಪೇಮೆಂಟ್ ಮಾಡಿರಿ ಅಂತೇಳಿ ಈಗೂ ಕೂಡ ನಾ ಸರ್ಕಾರದಕ್ಕೆ ಒತ್ತಾಯ ಮಾಡ್ತೀನಪ್ಪ.
ಒನ್ ಟೈಮ್ ಸೆಟಲ್ಮೆಂಟ್ ಮಾಡಂತಾರ ರೈತರು. ನೀವು ಹಂಗ ಈಗ 5, 10 ಹಿಂಗ ಮಾಡ್ಕೊಂಡು ಹೋಗ್ಬೇಡ,
ಹಂತ ಹಂತವಾಗಿ ಬೇಡ.
ಅಲ್ರಿ, ಅದು ಏನು ಒಂದೇ ನೀವು ನಿಮಗೇನು ಒಂದೇ ಸಲ ಕೊಡ್ತಾರತ್ ಮಾಡಿದ್ರೆ 40 ಲಕ್ಷ ಒಂದು ಎಕರೆಗೆ?
ಒನ್ ಟೈಮ್. ಅಲ್ಲಿ ರೈತರು ಹೇಳಕತ್ತಾರ ಸರ್.
ಅದೇ ಅಲ್ಲ, ಒಟ್ಟಾರೆ ಒಂದೇ ಸಲ ಕೊಡ್ರಿ ಅಂತ ರೈತರ ಬೇಡಿಕೆ ಅದ. ಇವರು ನಾವು 50 ಸಲ ಕೊಡ್ತೇವೆ 10-10 ಸಾವಿರ ಅಂದ್ರೆ ಏನು ಪ್ರಯೋಜನ? ಅವ ಸತ್ತ ಮೇಲೆ ಸಿಗ್ಬೇಕು ಅವನಿಗೆ ರೊಕ್ಕ ರೈತ.
ಕನ್ಸೆಂಟ್ ಅಂತ ಏನು ಮಾದರಿ ಇರ್ತದ್ರಿ ನಿಮ್ಗೆ? ಕನ್ಸೆಂಟ್ ಅಂದ್ರೆ ರೈತರ ಮತ್ತು ಸರ್ಕಾರದ ಪರಸ್ಪರ ಒಪ್ಪಿಗೆ.
ಅಲ್ರಿ, ಕನ್ಸೆಂಟ್ ತಂದವನೇ ನಾನು ಈ ರಾಜ್ಯದಾಗ. ಮೊದಲೆಲ್ಲಿತ್ತು ಕನ್ಸೆಂಟ?
Revenue minister.
Revenue minister ಇದ್ದಾಗ ಈ ಕನ್ಸೆಂಟ್ ಒಪ್ಪಂದ ಮೊದಲು ಏನು ಮಾಡ್ತಿದ್ರು, ಆ ವಕೀಲರು ಹೊಡಿತಿದ್ರು ಎಲ್ಲ. ರೈತರಿಗೆ 12 ರೂಪಾಯಿ ಕೊಟ್ಟು 24 ನಮ್ಮ ಕಿಶದಾಗ ಏನೇನೋ ಹಾಕ್ಕೊಂಡು ಹೋಗ್ತಿದ್ರು. ಅದನ್ನ ಹಿಂದೆ ಹಂಗೆ ಹಂಗೆ ನಾನು ಉಡಿದೆವು, ನನ್ನ ಮೇಲೇ ನಾನು ಗಲಾಟೆ ಮಾಡ್ಯಾರ ಇಡೀ ರಾಜ್ಯದಾಗ ಎಲ್ಲರೂ. ಏನು ಮಾಡೋದು ಹೇಳ್ರಿ, ಅವತ್ತು ತಂದವನೇ ನಾನು ಅದನ್ನು. ರೈತರಿಗೆ ಹೋಗಲಿ ರೊಕ್ಕ ನೇರವಾಗಿ ಅಂತ.
Okay sir.
Sir, ಈಗ ದಲಿತ ಸಮಾಜದಲ್ಲಿ ನಾಯಕತ್ವದ ಕೊರತೆ ಕಾಣ್ತಾ ಇದೆ.
ಸರಿ.